ಹಸುಗಳಿಗೆ ಲಿವರ್ ಟಾನಿಕ್ಸ್ ಮತ್ತು ಕ್ಯಾಲ್ಸಿಯಂಗಳನ್ನು ಪ್ರತಿದಿನದ ಫೀಡ್ಸ್ ಜೊತೆಗೇನೆ ಕೊಡಬಹುದು. ಹಸುಗಳ ಜೀರ್ಣಕ್ರಿಯೆ ವೃದ್ಧಿಸಲು ಔಷಧಿ ಅಂಗಡಿಯಿಂದ ಟಾನಿಕ್ಸ್ ಬಳಸುವ ಅವಶ್ಯಕತೆ ಇನ್ನಿಲ್ಲ. ಡೈರಿ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಬಳಸುವುದರಿಂದ liver tonics, calcium, proteins, vitamins ಮತ್ತು ಮಿನರಲ್ಸ್ ಎಲ್ಲವೂ ಸಿಗುವುದು. ಅದರ ಜೊತೆಗೆ ಹಸುಗಳ ಆರೋಗ್ಯವು ನಿಧಾನವಾಗಿ ಸುಧಾರಿಸುವುದು. ಅದಲ್ಲದೆ ನಿಮ್ಮ ಹಸು ಎಷ್ಟೇ ಸೆಮೆನ್ ಕೊಡಿಸಿದರೂ ಗರ್ಭ ನಿಲ್ತಾ ಇರ್ಲಿಲ್ಲ ಅಂದ್ರೆ ಡೈರಿ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಕೊಡುವುದರಿಂದ ಹಸುಗಳ ದೇಹಕ್ಕೆ ಅವಶ್ಯಕ ನ್ಯೂಟ್ರಿಯೆಂಟ್ಸ್ ದೊರೆಯುವುದು. ಸೆಮೆನ್ ಕೊಡಿಸಿದಾಗ ಹಸು ಬೇಗನೆ ಗರ್ಭಧಾರಣೆ ಮಾಡುವುದು.
ಡೈರಿ ಫಾರ್ಚೂನ್ ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ ನೀವು?
ಒಂದು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ.
ಎಷ್ಟು ದಿನದಿಂದ?
ಒಂದು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ, ಏನಾದ್ರು ರಿಸಲ್ಟ್ ಬಂದಿದೆಯಾ ಡೈರಿ ಫಾರ್ಚೂನಿಂದ?
ರಿಸಲ್ಟ್ ಬಂದೈತೆ.
ಏನು ರಿಸಲ್ಟ್ ಬಂದಿದೆ?
ಫಲ ಏನು ನಿಲ್ತಾ ಇರಲಿಲ್ಲ. ಡೈರಿ ಫಾರ್ಚೂನ್ ಹಾಕಿದ್ಮೇಲೆ ಎಲ್ಲ ಫಲ ನಿಲ್ತಾ ಇಲ್ಲ, ನಿಲ್ತಾ ಇಲ್ಲ ಅಂತ ಎಲ್ಲ ಕಡೆ ಸುಮಾರು ಈಟು ಕೊಡಿಸಿದ್ದು, ಫಲನೇ ನಿಲ್ತಿರ್ಲಿಲ್ಲ.
ಹ್ಞೂ. ಓಕೆ ಓಕೆ.
ಡೈರಿ ಫಾರ್ಚೂನ್ ಹಾಕಿದ್ಮೇಲೆ ಈಗ ಫಲ ನಿಂತೈತೆ. ಹಸುನು ಸೈನಿಂಗ್ ಎಲ್ಲ ನೀಟಾಗಿ ಐತೆ.
ಓಕೆ, ಮೊದಲು ಇಷ್ಟಿರಲಿಲ್ಲ, ಫಲ ನಿಂತೇ ಇರಲಿಲ್ವಾ? ಎಷ್ಟು ಸಲ ಕೊಡಿಸಿದ್ರಿ ಫಲನ?
ಫಲ ನಿಲ್ತಾ ಇರಲಿಲ್ಲ. ನಾನು 3-4 ಸರಿ ಕೊಡಿಸಿದ್ದೀನಿ, ನಿಲ್ತಿರ್ಲಿಲ್ಲ.
ಓಕೆ ಓಕೆ
ಡೈರಿ ಫಾರ್ಚೂನ್ ಫುಡ್ಡು ಹಾಕಿದ್ಮೇಲೆ ಫಲ ನಿಂತೈತೆ.
ಓಕೆ. ಎಷ್ಟು ದಿನಕ್ಕೆ ನಿಂತ್ಕೋತು ಡೈರಿ ಫಾರ್ಚೂನ್ ಹಾಕಿದ್ಮೇಲೆ?
ಡೈರಿ ಫಾರ್ಚೂನ್ ಹಾಕಿದ್ಮೇಲೆ ಈಟಿಗೆ ಬಂದ ದಿನನೇ, ಈಟು ಬಂದಮೇಲೆ ನಿಂತ್ಕೊಂಡೈತೆ. ಈಗ ಒಂದೊಂದುವರೆ ತಿಂಗಳು ಆಗೈತೆ.
ಒಂದೂವರೆ ತಿಂಗಳಾಗಿದೆಯಾ? ಓಕೆ, ನೀವು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಾ ಫುಲ್ ಕಂಪ್ಲೀಟಾಗಿ.
ಯೂಸ್ ಮಾಡ್ತಾಯಿದ್ದೀನಿ.
ಈಗ ಫಲ ನಿಂತು ಒಂದೂವರೆ ತಿಂಗಳಾಗಿದೆಯಾ?
ಒಂದು ತಿಂಗಳಿಂದ ಯೂಸ್ ಮಾಡಿದ್ದಲ್ಲ, ಈಗ ಒಂದು ತಿಂಗಳಲ್ಲಿ ಯೂಸ್ ಮಾಡಿದ್ದು ನಾನು, ನಿಲ್ತೇ ಇರಲಿಲ್ಲ, ಇವಾಗ ನಿಂತೈತೆ, ಫಲ ನಿಂತೈತೆ.
ಹಾಂ. ಹ್ಞೂ. ಓಕೆ, ನಿಂತೈತೆ, ಫಲ ನಿಂತೈತೆ. ಓಕೆ.